ಧನಾತ್ ಧರ್ಮಂ ತತಃ ಸುಖಂ. ನಮ್ಮ ಹಿರಿಯರು ಹೇಳ್ತಾರೆ, ವಿದ್ಯೆಯು ಮನುಷ್ಯನಲ್ಲಿ ವಿನಯವನ್ನ ತಂದು ಕೊಡ್ತದೆ ಅಂತ. ಮತ್ತೆ ವಿದ್ಯಾವಂತರಾಗಿ ವಿನಯ ಇರ್ಲಿಲ್ಲ ಅಂತಂದ್ರೆ ನಾವು ಅಕ್ಷರ ಜ್ಞಾನವುಳ್ಳಂತ ರಾಕ್ಷಸರೇ ಹೊರತು ಆ, ವಿದ್ಯಾವಂತರಲ್ಲ. ಅದಕ್ಕೆ ವಿದ್ಯಾ ಅಂದ್ರೆ ಯಾವುದಕ್ಕೆ ಅನ್ಬೇಕು ಅನ್ನೋದು, ಪ್ರಾಮಾಣಿಕವಾಗಿ ಬದುಕುವ ಕಲೆಯನ್ನು ಯಾವುದು ನಮಗೆ ಕಲಿಸಿಕೊಡ್ತದನೋ ಅದು ವಿದ್ಯಾ. ಮೂಢನಂಬಿಕೆಗಳನ್ನು ಯಾವುದು ದೂರ ಹಾಕ್ತದನೋ ಅದು ವಿದ್ಯಾ. ತಾಯಿ ತಂದೆ ಗುರು ಹಿರಿಯರನ್ನ ಗೌರವಿಸುವುದನ್ನ ಯಾವುದು ಕಲಿಸಿಕೊಡ್ತದನೋ ಅದು ವಿದ್ಯಾ. ಸಮಾಜ ಸೇವೆ ಮಾಡಲಿಕ್ಕೆ ನನ್ನನ್ನ ಸಮಾಜ ಸೇವಕನನ್ನಾಗಿ ಯಾವುದು ರೂಪಿಸ್ತದನೋ ಅದು ವಿದ್ಯಾ. ಸಚ್ಚಾರಿತ್ರ್ಯವಂತನನ್ನಾಗಿ ಯಾವುದು ಮಾಡ್ತದನೋ ಅದು ವಿದ್ಯಾ. ಬರೀ ಅಕ್ಷರಗಳ ಜ್ಞಾನ ಅಲ್ಲ, ಅದ್ರದ್ದು ಕೊರತೆ ಅದ, ಅದು ಆಗಬೇಕು ಅನ್ನೋದು ಕೂಡ ನನ್ನ ನನ್ನ ಅಂತಲ್ಲ, ನಮ್ಮ ಹಿರಿಯರ ಎಲ್ಲರ ಆಸೆನೂ ಕೂಡ.